ಹೇ ಸ್ನೇಹಿತರೆ, welcome to our channel Sandalwood to
Hello friends, Sand Dunes Dubai.
Dubai.
ಇವತ್ತೇನು ಈ ಅವತಾರದಲ್ಲಿ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಇವತ್ತೊಂದು ಸ್ಪೆಷಲ್ ಡೇ.
ಹಾಂ,
ಸೊ ನನ್ನ ಶಿವರಂಜನಿಯ
ನನ್ನ ಫ್ರೆಂಡ್ದು ಓಣಂ ಸದ್ಯಾ ಅಂತಾರಲ್ಲ, ಓಣಂ ಊಟಕ್ಕೆ ಕರೆದಿದ್ದಾರೆ. ಅದಕ್ಕೆ ಎಲ್ಲ ನೋಡಿ, ಎಲ್ಲ ಮಲಯಾಳಿ ಸ್ಯಾರಿಗಳು ಹಾಕ್ಕೊಂಡು
ಹೌದು, ನಿಂದಲ್ಲಿ ಹೂವು ಎಲ್ಲ ಹಾಕೋತೀಯಾ?
ಇವಾಗ ಹೋಗೋದು. ನಾವು ಅದೇ, ಅವಳು ಒಂದೆಲ್ಲ ಹೂವೆಲ್ಲ ಇಟ್ಟಿರ್ತಾಳೆ ಅವಳ ಮನೆ ಒಳಗಡೆ ಎಲ್ಲ ಫುಲ್ಲು.
ನಾ ಮನೆಯಿಂದನೇ ಹಾಕೋ ಬಂದೆ. ಹಾಂ ಹಾಂ,
ಇವಳು ಮನೆಯಿಂದಲೇ ಇವಳು ಯಾವತ್ತೂ ತಯಾರೇ ಬಿಡಿ.
ನಾನು ಸ್ಟ್ಯಾಂಡ್ ಬೈ, ಇಲ್ಲಿ ಬಂದು ಸಿಕ್ಕಿಲ್ಲ ಅಂದರೆ ಅದಕ್ಕೆ.
ಸೊ ಅವಳ ಹಾಗೆ. ಸೊ ಇವತ್ತು ಒಳ್ಳೆ ಊಟ. ನಾನು ಬೆಳಗ್ಗೆ ತಿನ್ಕೊಂಬಂದಿದ್ದೀನಿ, ಏನೂ ಇಲ್ಲಲ್ಲ ಇವತ್ತು.
ಏನು ತಿಂದಿಲ್ಲ.
ಫಾರ್ ಎ ಚೇಂಜ್ ನಾನು ತಿನ್ಕೊಂಬಂದಿಲ್ಲ.
ಸರ್ರೆ ಹಾಂ,
ಸಖತ್ತಾಗಿ ಊಟ ಮಾಡೋಣ ಅಂತ, ಓಕೆನಾ?
ನಂಗೆ ಸಖತ್ ಹಸಿವಾಗ್ತಾ ಇತ್ತು ಇವಾಗಂತೂ. ಲೈಕ್ ಆಲ್ರೆಡಿ ಎಷ್ಟು 12 ಗಂಟೆ ಅಲ್ಲ ಈಗ, ತುಂಬ ಹಸಿವಾಗ್ತಾ ಇದೆ. But I thought will eat.
so ಹೋಗೋಣ, ಓಕೆನಾ?
So ಬಿಸಿಲು ಇದೆ ಇಲ್ಲಿ ಇವಾಗ.
ಆ್ಯಸ್ ಯೂಶುವಲ್ ಬಿಸಿಲು ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಬಿಸಿಲು ಕಮ್ಮಿ ಆಗುತ್ತೆ.
ಬಟ್ ಈ ವಿಡಿಯೋ ಶಿವರಂಜನಿದು ನಂದು ಇಬ್ಬರದು ಫೇವ್ರೇಟ್ ವಿಡಿಯೋ.
ಬಟ್ ಈ ನಡುವೆ ನಾವು ಬಿಸಿಲು ಕೇರೆ ಮಾಡ್ತಾ ಇಲ್ಲ.
ತುಂಬ ತಿನ್ನೋದು ಇದೆ, ಬಟ್ ಎಲ್ಲ ಫ್ರೆಂಡ್ಸ್ನ ಮೀಟ್ ಆಗ್ತಾ ಇದೀವಿ.
ಹೌದು, ಅಯ್ಯ ನೋಡಿ, ತಪ್ಪದೇ ನೋಡಿ.
It will be so much fun. Okay, yes, let's go.
Okay, let's go. So Onam ಹಬ್ಬ, ಓಣಂ ಊಟ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ನೋಡಿ. ಹೂವಿಂದ ರಂಗೋಲಿ.
Welcome, welcome.
Hello hello.
Hello, thank you. ಹೂ ನಾನೇನು ಮನೆಯಿಂದ ಹಾಕೊಂಡ್ಬರ್ಬೇಕಾಗಿಲ್ಲ. ಇವಳೆಲ್ಲ ಹೇಳಿದ್ನಲ್ಲ, ಪಿನ್ನು ಹೂವೆಲ್ಲ ಇಟ್ಬಿಟ್ಟು ಬಂದಿದ ತಕ್ಷಣ ಫುಲ್ಲು ಟ್ರೆಡಿಷ್ನಲ್ ಆಗಿ. ಸೊ ನೋಡಿ, ಚೆನ್ನಾಗಿ ಕಾಣುತ್ತಲ್ಲ. ಇದೇ ಥರ ಎಲ್ಲ ರಂಗೋಲಿ ಹಾಕಿರೋದು ಈ ಮಕ್ಕಳು. ಇಲ್ಲಿ ನೋಡಿ, ಇಲ್ಲಿ ಸೂರ್ಯನ ಮಗಳು, ಇದು ರಿಷಾ ಮಗಳು. ಸೊ ಈ ಮಕ್ಕಳೆಲ್ಲ ಬೆಳಿಗ್ಗೆ ಹೊತ್ತಲ್ಲಿ ಕೂತ್ಕೊಂಡು ಪಾಪ ಎಲ್ಲ ಈ ಥರ ರಂಗೋಲಿಗಳೆಲ್ಲ ಹಾಕಿದ್ದಾರೆ. ಸೊ ಇದು ಇವಳ ಮನೆ ಬ್ಯಾಕ್ ಯಾರ್ಡು. ಇಲ್ಲಿ ಹಿಂದೆನೂ ಹೂವಿನ ರಂಗೋಲಿ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ. ಸೊ ಸೊ ಇವರೇ ಸತ್ಯನ್ ಮತ್ತು ಸೂರ್ಯ ಅಂತ. ಇವರು ನಮ್ಮ ಪಕ್ಕದ ಸ್ಟೇಟ್ ಕೇರಳೈಟ್ಸ್. ಹಾಂ, ಯಾವಾಗಲೂ ಇವ್ರ ಮನೆ ಓಣಮಿಗೆ ಊಟಕ್ಕೆ ಬಂದುಬಿಡ್ತೀವಿ. ಇವಳು ನನ್ನ ಬೆಸ್ಟ್ ಫ್ರೆಂಡು, ವೀಕೆಂಡ್ ಫ್ರೆಂಡು, ಸಿಗ್ತಾ ಇರ್ತಾಳೆ. ಇವರಿಬ್ಬರೂ ಎಮಿರೇಟ್ಸಲ್ಲಿ ಕೆಲಸ ಮಾಡ್ತಾರೆ, ದೊಡ್ಡ ದೊಡ್ಡ ಪೊಸಿಷನ್ಲಿದ್ದಾರೆ. ಇವ್ರ ಮನೆಗೆ ಇವತ್ತು ಬಂದಿರೋದು. ಏನಂದರೆ ಓಣಂ ಟೈಮಲ್ಲಿ ಏನಿಲ್ಲ ಅಂದರೆ ಒಂದು 40 ಫ್ಯಾಮಿಲೀಸ್ ಆದರೂ ಬರ್ತಾಳೆ ಇವ್ರ ಮನೆಗೆ. ನೋಡಿ, ಎಲ್ಲ ಬಾಳೆ ಎಲೆಗಳೆಲ್ಲ ಇಟ್ಬಿಟ್ಟಿದ್ದಾಳೆ, ಎಲ್ಲ ಅಡುಗೆಗಳು. <laughs> ಎಷ್ಟು ಅಡುಗೆ ಮಾಡಿ ಇಟ್ಟಿದ್ದಾಳೆ ನೋಡಿ. ಇವರು ವಸಂತಿ ಅಂತ, ಸೂರ್ಯನ ಮನೆದು house help. Hey Surya, what are you doing?
I'm putting some sandalwood
Sandalwood? Sandalwood where are you putting?
on my forehead.
Really? ನೋಡಿ, ಇದೇ ಎಲ್ಲ tradition, Kerala tradition, very nice. So Surya, what have you cooked?
I have done, I'll show you what. These are the chips to go on the side.
Chips ಒಂದಷ್ಟು,
Okay.
ಆಮೇಲೆ
This is rice.
ಅದು ಬಿಳಿ ಅನ್ನ. ಓಕೆ.
Dal.
ಹಾಂ, ದಾಲ್ ತೊವೆ.
This is pachadi,
O, so ಎಷ್ಟು ಚೆನ್ನಾಗಿರುತ್ತೆಪ್ಪ ಇದು ಅಂದರೆ. This with that ಗಾರ್ಡ್ನ, that ash gourd, yeah, ಬೂದುಗುಂಬಳಕಾಯಿ, ಇದು ತುಂಬ ಚೆನ್ನಾಗಿರುತ್ತೆ ಅದು.
ash gourd, sambar.
ಹಾಂ, ಸಾಂಬಾರ್.
And then you have, this is also rice, papad,
Rice. ಹಾಂ ಹಾಂ, ಹಪ್ಪಳ, ಒಂದಷ್ಟು ಹಪ್ಪಳ.
cabbage.
ಹಾಂ, ಕ್ಯಾಬೇಜ್ ಪಲ್ಯ. ಓಕೆ, ಅದು that one Olan.
This is olan.
Okay.
This is white payasam,
ಹಾಂ, ಪಾಯಸ. ಓಕೆ, ಖೀರ್ ಅಲ್ವಾ?
kheer, mango pickle.
ಹಾಂ, Oh wow, mango pickle.
This is
ಏನು ಲಿಸ್ಟ್ ಹೋಗ್ತಾನೇ ಇದೆ. ಹಾಂ, ಓ, ಇಂಜಿ ಪುಲಿ ಅಂದರೆ ಶುಂಠಿದು.
injipuli,
I think ಜಿಂಜರಿಯಾ?
ginger, green chili, tamarind soup, another rice.
ಜಿಂಜರಿಂದ ಏನೋ ಮಾಡಿರೋದು ಇದು. ಇನ್ನೊಂದಷ್ಟು Rice. ಆಮೇಲೆ ಓ, ಇದು ನಂದು ಫೇವ್ರೆಟ್ ಅವಿಯಲ್.
This is avial.
ಅದಕ್ಕೆ ಸ್ವಲ್ಪ ಕ್ಲೋಸಾಗಿ ತೋರಿಸ್ಬಿಡ್ತೀನಿ. ನಂಗಂತೂ ಇದು ಸಖತ್ ಇಷ್ಟ ಅವಿಯಲ್.
This is kalan.
ಹಾಂ, ಕಾಲನ್.
ಏನು ಮಾಡಿ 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 ಅಡುಗೆ ಯಪ್ಪ ದೇವ್ರೆ.
This is erisheri,
ಹಾಂ ಹಾಂ, ಎರಿ ಶರಿ ಅಂತೆ. ಹಾಂ
all mixed vegetables.
ಹಾಂ, very nice.
So this is brown payasam.
Ayyappa, ಹಾಂ, ಎಷ್ಟು ಐಟಮ್ಸ್. ಹಾಂ, ಅದ್ರ ಕೆಳಗಡೆ ಇನ್ನೂ ಏನೋ ಮಾಡಿಟ್ಟಿದ್ದಾಳೆ, ಇವಾಗ ತೆಗೆಯೋದು ಬೇಡ.
Adu same thing, double, because that's everybody's favorite.
ಸೇಮ್ ಅಂತೆ. ಹಾಂ, ಹ್ಞೂ ಹ್ಞೂ, ವೆರಿ ನೈಸ್.
I made twice the quantity.
ಎಷ್ಟು Surya, you are looking very beautiful as usual.
Thank you. <laughs> Thank you.
Hello hello, ಹೇಗೆ ಕೇಳಿಸ್ತಾ ಇದೆ ನೋಡಿ ಹಬ್ಬದ ಗಲಾಟೆ. ಹಾಂ, ಎಲ್ಲ ಹೆಣ್ಮಕ್ಳೆಲ್ಲ ಇಲ್ಲಿ ಸೇರ್ಕೊಂಡಿದ್ದಾರೆ ಎಲ್ಲ ಸರ್ವ್ ಮಾಡೋದಕ್ಕೆ. ಆಮೇಲೆ ಇಲ್ಲಿ ಗಂಡಸರೆಲ್ಲ ಕೂತ್ಕೊಂಡೇನೋ ಮಾತಾಡ್ಕೊಂಡು ಕೂತಿದ್ದಾರೆ, ಮಕ್ಕಳೆಲ್ಲ ಅಲ್ಲೆಲ್ಲೋ ಇದ್ದಾರೆ. ಈಶಾ, ಏನಿದೆ ನಿನ್ನ ಕೈನಲ್ಲಿ? ನಿನ್ನ ಕೈನಲ್ಲಿ ಏನಿದೆ?
ನಿನಗೆ ಕರೆಕ್ಟಾಗಿ ಕೊಡ್ತಾ ಇದ್ದೀನಿ.
ಆಮೇಲೆ ಚಿಪ್ಸು, ಒಂದು ಸ್ವೀಟು ಖಾರದ್ದು.
ಚಿಪ್ಸ್ ಇದೆ,
ಹಾಂ, ಅಲ್ಲ ಅದು ನನಗೆ ಡೆಫಿನೆಟ್ಲಿ.
ಬಟ್ ಇದು ನಿನಗೆ.
ನಾವಿಬ್ಬರು ಕುತ್ಕೊಂಡು ತಿನ್ನೋಣ ಅಂದ್ಕೊಂಡ್ವಿ, ಆದರೆ ಸಖತ್ ಬ್ಯುಸಿ ಇರೋದ್ರಿಂದ ರಿಷಾ ನನಗೆ ಬಡಿಸ್ತಾ ಇದ್ದಾಳೆ.
ನೀನು ಸರಿಯಾಗಿ ತಿನ್ನು, ನಾನು ನೋಡ್ತೀನಿ ನೀನು ಎಷ್ಟು ತಿಂತೀಯ ಅಂತ. ಎಷ್ಟು ತಿಂತೀಯ ಅಂತ ನೋಡು.
ಆ ನೋಡು ನೋಡು,
ಸರಿಯಾಗಿ ಬರ್ಸ್ತಾ ಇದೆಯಾ?
ಸಕ್ಕತ್ತಾಗಿ ಬರ್ತಾ ಇದೆ ನೋಡಿ,
ಇದ್ಯಾವುದು ಫಸ್ಟ್ ರೌಂಡಾ ಸೆಕೆಂಡ್ ರೌಂಡಾ?
ಎಲ್ಲ ಖಾಲಿ ಆಗ್ಬಿಡ್ತು ನೋಡಿ ಎಲ್ಲ.
ನೋಡು, ಏನಿಲ್ಲ, ಹಾಕೊಡ್ಲಾ ಇನ್ನೊಂಚೂರು?
ಹಾಂ, ಎಲ್ಲನೂ ತಗೋತೀನಿ, ಬಟ್ ಸಖತ್ತಾಗಿದೆ ಕಣೆ ನಿಜವಾಗ್ಲೂ.
ಹಾಂ, ಸೂಪರ್ ಆಗಿದೆ. ಬ್ರೌನ್ ರೈಸ್ ತಿಂತಾ ಇದೆಯಲ್ಲ, ಒಳ್ಳೆಯದು, ಚೆನ್ನಾಗಿದೆ.
ಬ್ರೌನ್ ರೈಸ್ ಇಷ್ಟ.
ನಾನು ತಿನ್ನುವಾಗ ನೀನು ಹಾಕ್ಕೊಡು ನನಗೆ.
ಒಂದಕ್ಕಿಂತ ಒಂದೊಂದು ಐಟಮ್ ಅಷ್ಟು ಚೆನ್ನಾಗಿದೆ.
ಸೂಪರ್ ಆಗಿದಲ್ಲ, ನೈಸ್ ನೈಸ್. ತರ್ತೀನಿ ನಾನು ನಿನ್ಗಿನ್ನ. ಸ್ವಲ್ಪ ಓಪನ್ ಮಾಡಿ ತೋರಿಸು, ನಾನು ಆಮೇಲೆ ತಿನ್ನೋ ತನಕ.
ಹಾಂ ನೋಡಿ ಪಾನ್. ಓ ವಾವ್, ಎಲ್ಲೂ ಸಿಕ್ಕಲ್ಲ ಆ್ಯಕ್ಚುಲಿ.
ವಾ, ನೋಡಿ,
ಹಾಂ, ಏನು ಮಜಾ ಮಾಡೋದು ನಿಜವಾಗ್ಲೂ.
ಮಜಾ ಮಾಡು. ನಾನಿವಾಗ ಊಟಕ್ಕೆ ಕೂರ್ತೀನಿ.
Okay Surya, thank you so much.
Take care.
Thank you, thanks lot.
Thanks for coming, Kiran.
Oh, what is this?
That's something from us.
Oh, so nice of you. Thank you.